ಮೈಸೂರಿಂದ ಮಂತ್ರಾಲಯಕ್ಕಿರುವ ರೈಲುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ಯಾವುದೆಲ್ಲ ರೈಲುಗಳಿವೆ, ಆ ರೈಲಿನ ಸಮಯ ಮತ್ತು ಅದರ ಟಿಕೆಟ್ ದರ, ಇದ್ರ ಬಗ್ಗೆ ಎಲ್ಲ ನಿಮಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕರ್ನಾಟಕದ ಹಲವಾರು ಕಡೆಗಳಿಂದ ಮಂತ್ರಾಲಯಕ್ಕೆ ರೈಲು ಇದೆ. ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಮಂತ್ರಾಲಯದ ಮಠಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ಅದು. ಅಲ್ಲಿಂದ ಒಂದು 15 ಕಿಲೋಮೀಟರ್ ದೂರದಲ್ಲೇ ಮಠ ಇರೋದು. ಹಾಗಾಗಿ ನೀವು ರೈಲಿನ ಮೂಲಕ ಹೋಗೋದಾದ್ರೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಹೋಗಬೇಕು. ಈಗ ನಾವು ಅಲ್ಲಿಗಿರೋ ರೈಲ್ಗಳ ಬಗ್ಗೆ ನೋಡೋದಾದ್ರೆ ಮೈಸೂರಿಂದ 2 ರೈಲ್ಗಳಿವೆ. ಒಂದು ಬಸವ ಎಕ್ಸ್ಪ್ರೆಸ್ ಇಲ್ಲಿದೆ ನೋಡಿ. ಇದು ಮಧ್ಯಾಹ್ನ 1:25 ಮೈಸೂರಿಂದ ಹೊರಡ್ತದೆ. ರಾತ್ರಿ 12:04 ಹೋಗಿ ತಲುಪ್ತೀರಾ. 10:39 ಟ್ರೈನ್ ಜರ್ನಿ ಇರ್ತದೆ. ಮಧ್ಯಾಹ್ನ ಹೊರಟು ರಾತ್ರಿ ಹೋಗಿ ತಲುಪಿರ್ತೀರಾ 10 ಗಂಟೆ 12 ಗಂಟೆಗೆ. ಪ್ರತಿದಿನ ಇರ್ತದೆ ಈ ರೈಲು. ಯಾವುದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ ಅಂತ ನೋಡೋದಾದ್ರೆ ಮೈಸೂರಿಂದ ಮಧ್ಯಾಹ್ನ 1:25 ಹೊರಟು ಪಾಂಡವಪುರನ ನೀವು ಮಧ್ಯಾಹ್ನ 1:44 ಬಂದು ತಲುಪಿದ್ರೆ, ಮಂಡ್ಯವನ್ನ 2:05 ಬಂದು ತಲುಪ್ತೀರಾ. ಮದ್ದೂರ್ನ 2:22, ಚನ್ನಪಟ್ಟಣನ 2:37, ರಾಮನಗರವನ್ನ 2:47, ಬಿಡದಿನ 2:59, ಕೆಂಗೇರಿನ 3:16. ಬೆಂಗಳೂರಿಗೆ ಬರುವಾಗ KSR ಬೆಂಗಳೂರಿಗೆ ಬರುವಾಗ ಸಂಜೆ 4:30 ಆಗ್ತದೆ. ಈ ರೀತಿಯಲ್ಲಿ ಮುಂದೆ ಮಂತ್ರಾಲಯವನ್ನು ಹೋಗಿ ತಲುಪುವಾಗ ರಾತ್ರಿ 12:04 ಆಗಿರ್ತದೆ. 315 ರೂಪಾಯಿಂದ ಪ್ರಾರಂಭ ಆಗ್ತದೆ ಟಿಕೆಟ್ ದರ. ಈ ರೈಲಿನ ಮೂಲಕ ಆದರೂ ಹೋಗ್ಬೋದಾಗಿದೆ. ಈ ರೈಲು ರಿಟರ್ನ್ ಯಾವಾಗಿರ್ತದೆ ಅನ್ನೋದನ್ನು ಕೂಡ ನಾವು ನೋಡಿ ಬಿಡೋಣ ಈಗ ಮೊದಲೇ. ರಾತ್ರಿ 12:15ಕ್ಕೆ ಅಲ್ಲಿಂದ ಪ್ರತಿದಿನ ಹೊರಡ್ತದೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನಿಂದ. ಬೆಳಿಗ್ಗೆ 11:45 ಬಂದು ನೀವು ತಲುಪ್ತೀರಾ. ಪ್ರತಿದಿನ ಈ ರೈಲ್ ಇರ್ತದೆ ಬಸವ ಎಕ್ಸ್ಪ್ರೆಸ್. ಟಿಕೆಟ್ ದರ ಇಲ್ಲಿ ನಾವು ಕೊಟ್ಟಿದ್ದೇವೆ. ಇದೇ ರೀತಿ ಟಿಕೆಟ್ ದರ ಇದೆ. 315 ರೂಪಾಯಿಂದ ಪ್ರಾರಂಭ ಆಗ್ತದೆ. ಈ ರೈಲಿನ ಮೂಲಕ ಹೋಗಿ ಬರೋದಾದ್ರೆ ಹೋಗ್ಬೋದು. ಇಲ್ಲಾಂದ್ರೆ ಇನ್ನೊಂದು ರೈಲ್ ಇದೆ ನೋಡಿ, ಈ ರೈಲಿನ ಮೂಲಕ ಹೋಗ್ಬೋದು. 22687 ಇದರ ಟ್ರೈನ್ ನಂಬರು. ಗುರುವಾರ ಮತ್ತೆ ಮಂಗಳವಾರ ಎರಡೇ ದಿನ ಇರೋದು. ಮಂಗಳವಾರ ಮತ್ತೆ ಗುರುವಾರ ಈ ಎರಡೇ ದಿನ ಇರ್ತದೆ ಈ ರೈಲು, ಬೇರೆ ದಿನ ಇರೋದಿಲ್ಲ. 13:59 ಟ್ರೈನ್ ಜರ್ನಿ ಇರ್ತದೆ. ಬೆಳಿಗ್ಗೆ 7:30 ಹೊರಟು ರಾತ್ರಿ 9:29 ನೀವು ಹೋಗಿ ತಲುಪ್ತೀರಾ. ಈ ರೀತಿಯಲ್ಲಿ ಈ ರೈಲಿನ ವೇಳಾಪಟ್ಟಿ ಇರ್ತದೆ. ಮೈಸೂರಿಂದ ಬೆಳಿಗ್ಗೆ 7:30 ಹೊರಟು ಮಂಡ್ಯವನ್ನ 8:11, ಕೆಂಗೇರಿನ 9:21, KSR ಬೆಂಗಳೂರಿನ 9:55, ಯಶವಂತಪುರನ 10:20, ತುಮಕೂರಿನ 1:18, ಅರಸೀಕೆರೆನ 12:40, ಕಡೂರಿನ 1:16, ಚಿತ್ರದುರ್ಗನ 3:08, ಬಳ್ಳಾರಿನ 6:45, ಗುಂಟಕಲ್ನ ರಾತ್ರಿ 8:15. ಹೀಗೆ ಮುಂದೆ ಮಂತ್ರಾಲಯವನ್ನು ರಾತ್ರಿ 9:29 ಹೋಗಿ ನೀವು ತಲುಪ್ತೀರಾ. ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ 430 ರೂಪಾಯಿಂದ ಪ್ರಾರಂಭ ಆಗ್ತದೆ ಟಿಕೆಟ್ ದರ. ಸ್ಲೀಪರ್ ಕೋಚ್ ಆದರೆ 430, ಚೇರ್ ಕಾರ್ ಆದರೆ 920, 1130 ಆಗ್ತದೆ ಥರ್ಡ್ AC ಆದರೆ. ಅದೇ ಸೆಕೆಂಡ್ AC ಆದರೆ 1595 ರೂಪಾಯಿ ಆಗ್ತದೆ. ಇನ್ನು ಈ ರೈಲ್ ರಿಟರ್ನ್ ಯಾವಾಗಿದೆ ಅಂತ ನೋಡೋದಾದರೆ ಮಂತ್ರಾಲಯದಿಂದ ಸೋಮವಾರ ಮತ್ತು ಶನಿವಾರ ಇರ್ತದೆ. ಸೋಮವಾರ ಬೆಳಿಗ್ಗೆ 7 ಗಂಟೆಗೆ ರಿಟರ್ನ್ ಹೊರಡ್ತದೆ. ಮೈಸೂರಿನ ಬಂದು ತಲುಪುವಾಗ ರಾತ್ರಿ 10 ಗಂಟೆ ಆಗಿರ್ತದೆ. ಬೆಳಿಗ್ಗೆ 7 ಗಂಟೆ ಹೊರಟು ರಾತ್ರಿ 10 ಗಂಟೆಗೆ ಬಂದು ತಲುಪ್ತೀರಾ. 15 ಗಂಟೆ ಬೇಕಾಗ್ತದೆ. ಶನಿವಾರ ಕೂಡ ಈ ರೈಲು ಇರ್ತದೆ. ಸೋಮವಾರ ಮತ್ತು ಶನಿವಾರ ಇರ್ತದೆ, ಬೇರೆ ದಿವಸ ಇರೋದಿಲ್ಲ. ಮೈಸೂರು ಹತ್ರದಿಂದ ನೀವು ಮಂತ್ರಾಲಯಕ್ಕೆ ಹೋಗ್ಬೇಕಂತಿದ್ರೆ ಈ ರೀತಿಯಲ್ಲಿ ಹೋಗ್ಬೋದಾಗಿದೆ ರೈಲಿನ ಮೂಲಕ. ಇನ್ನು ಬಸ್ಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.